Breaking news.
ಕೊನೆಗೆ ಕರುಣೆ ಇಲ್ಲವೇ ನಿನಗೆ? ಉತ್ತರ ಕರ್ನಾಟಕದ ಮಂದಿ ಕಷ್ಟ ಕಾಣಿಸಲಿಲ್ಲವೇ?
ಬೆಳೆ ಎಲ್ಲ ಕೊಚ್ಚಿ ಹೋಯಿತು, ಬದುಕು ಬರಿದಾಯಿತು, ಸೋರು ಮಳಿಗೋಯಿತು, ಕಣ್ಣೀರು ನೆರೆಯಲ್ಲಿ ಕಾಂದಾಯಿತು. ಸಾಕು ಮಾಡು ನಿನ್ನ ದರ್ಪ, ತೋರು ಇವರ ಮೇಲೆ ಕರುಣೆ ಸ್ವಲ್ಪ. ಉಟ್ಟ ಬಟ್ಟೆಯ ಮೇಲೆ ಊರೂರು ಸುತ್ತುತಿಹರು ಬದುಕಲು ಹಸುಗೂಸು ಎದೆಗವಚಿ. ಕೈಗೆ ಸಿಕ್ಕ ಸಾಮಾನು ಬಾಚಿ, ನೆರೆಯಲ್ಲಿ ನೆಂದು ನೊಂದು ದಡವ ಸೇರಲು ತವಕಿಸುತ್ತಿಹರು. ಯಾಕಿಷ್ಟು ಕೋಪ, ಸಾಕು ಮಾಡು ನಿನ್ನ ಪ್ರತಾಪ. ಕೈ ಹೊತ್ತು ಕೊತ್ತಾಯಿತು. ಬಸರಿ ಬಾಣಂತಿಯರು ಒಂದಷ್ಟು ನೆಮ್ಮದಿಗೆ ಪರಿಪರಿಯಾಗಿ ಬಿದ್ದು ಬೇಡಾಯಿತು. ವಯಸ್ಸಾದವರು ಕೊಸರಿ ಕೊಡಿಬಿದರು ಮನದೊಳಗಿನ ನೋವನ್ನು. ಕೊನೆಗೂ ಕರುಣೆ ಇಲ್ಲವೇ ನಿನಗೆ? ಉತ್ತರ ಕರ್ನಾಟಕದ ಮಂದಿಯ ಕಷ್ಟ ಕಾಣಿಸಲಿಲ್ಲವೇ?
ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸ ಮಾಡಲು ಇಚ್ಛಿಸುವ ಮಹಿಳೆಯರಿಗೆ ಉಚಿತ ಊಟ, ಉಚಿತ ವಸತಿಯೊಂದಿಗೆ ಮಹಿಳಾ ಅಭ್ಯರ್ಥಿಗಳನ್ನ ಸಂಸ್ಥೆಗೆ ನೇರ ನೇಮಕಾತಿಯನ್ನ ಮಾಡಿಕೊಳ್ಳಲಾಗುವುದು. ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸ ಗೊತ್ತಿಲ್ಲದ ಮಹಿಳೆಯರಿಗೆ ಸರ್ಕಾರದ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಉಚಿತವಾಗಿ ಕೆಲಸ ಕಲಿಸಿಕೊಡಲಾಗುವುದು. ಮೊದಲೇಳು ತಿಂಗಳು ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸವಿದ್ದು, ನಂತರ ಮುಂದಿನ ಭರ್ತಿಗೆ ಶಿಫಾರಸು ಮಾಡಲಾಗುವುದು. ವಿದ್ಯಾರ್ಹತೆ ಐದನೇ ತರಗತಿ, ಏಳನೇ ತರಗತಿ, ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಒಳಗೆ ಮಾತ್ರ. ಮಹಿಳೆಯರಿಗೆ ಮಾತ್ರ ಸುವರ್ಣ ಅವಕಾಶ. ವಯೋಮಿತಿ ಹದಿನೆಂಟರಿಂದ ಇಪ್ಪತ್ತೈದು ವರ್ಷದ ಮಹಿಳೆಯರಿಗೆ ಮಾತ್ರ. ಉಚಿತ ಊಟ, ಉಚಿತ ಪ್ರತ್ಯೇಕ ವಸತಿಯೊಂದಿಗೆ ಮೊದಲ ಎರಡು ತಿಂಗಳಿಗೆ ಸ್ಟೈಪಂಡರಿ ಹತ್ತು ಸಾವಿರ ಇದ್ದು, ನಂತರ ಸಂಬಳ ತಿಂಗಳಿಗೆ ಹತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರದವರೆಗೆ ಇರುತ್ತದೆ. ಇದು ಮಹಿಳೆಯರಿಗೆ ಮಾತ್ರ, ಏಜೆನ್ಸಿ ಅಲ್ಲ. ಇದು ಸರ್ಕಾರದ ಮಾನ್ಯತೆ ಪಡೆದ ಸಂಸ್ಥೆಗೆ ಒಂಬೈನೂರು ಮಹಿಳಾ ಅಭ್ಯರ್ಥಿಗಳಿಗೆ ನೇರ ನೇಮಕಾತಿ. ಮೊದಲು ಬಂದವರಿಗೆ ಮೊದಲಾದ್ಯತೆ. ಸಂಪರ್ಕಿಸಿ ಎಂಟು ಏಳು ಒಂಬತ್ತು ಏಳು ಎರಡು ಆರು ನಾಲ್ಕು ಆರು ಆರು ಐದು, ಎಂಟು ಏಳು ಒಂಬತ್ತು ಏಳು ಎರಡು ಆರು ನಾಲ್ಕು ಆರು ಏಳು ಆರು.